ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ದೊಡ್ಡಗುರ್ಕಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿಯವರ ಆಲಯದಲ್ಲಿ ಇದೇ ತಿಂಗಳ 5ನೇ ತಾರೀಖಿನಿಂದ 7ನೇ ತಾರೀಖಿನವರೆಗೂ ವಾರ್ಷಿಕ ಪವಿತ್ರಾರೋಹಣ ಮಹೋತ್ಸವಗಳು ವೈಖಾನಸ ಆಗಮೋಕ್ತವಾಗಿ ಜರುಗಲಿದೆ. 5ನೇ ತಾರೀಖು ಭಾನುವಾರ ಬೆಳಗ್ಗೆ 6 ಗಂಟೆಗೆ ಸುಪ್ರಭಾತ ದೇವತಾ ಪ್ರಾರ್ಥನೆ ಜರುಗಲಿದ್ದು, ನಂತರ ಸ್ವಾಮಿಯವರಿಗೆ ತಿರುಮಂಜನ ಸೇವೆಯು ನಡೆಯಲಿದೆ. ತದನಂತರ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗವಿರುತ್ತದೆ. ಬೆಳಗ್ಗೆ 9:30ಕ್ಕೆ ಸ್ವಸ್ತಿ ಪುಣ್ಯಾಹ ವಾಚನ, ಋತ್ವಿಕ್ ವರ್ಣ, ಶಾಲಾ ವಾಸ್ತು ಮೃತ್ಸಂಗ್ರಹಣೆ, ಅಂಕುರಾರ್ಪಣೆ, ವಾಸ್ತು ಹೋಮ, ಅಕಲ್ಮಶ ಪ್ರಾಯಶ್ಚಿತ್ತ ಹೋಮ, ದಧಿಪ್ರಾಶಾನ, ರಕ್ಷಾಬಂಧನ, ಮಹಾಮಂಗಳಾರತಿ, ತದನಂತರ ತೀರ್ಥಪ್ರಸಾದ ವಿನಿಯೋಗಿಸಲಾಗುವುದು. ಸಂಜೆ 5:30ಕ್ಕೆ ಸ್ವಸ್ತಿ ಪುಣ್ಯಾಹ ವಾಚನ, ಅಗ್ನಿ ಪ್ರತಿಷ್ಠೆ, ಕುಂಭಾರಾಧನೆ, ತದುಕ್ರ ಹೋಮಗಳು, ಪವಿತ್ರ ಸ್ಥಾಪನೆ, ವಾಸ್ತುಕುಂಚಾಗ್ರಹ, ಪಂಚಾದಿವಾಸ, ಆದಿವಾಸ ಹೋಮ, ಪ್ರಧಾನ ಹೋಮಗಳು ಜರುಗಲಿದ್ದು, ನಂತರ ಮಹಾಮಂಗಳಾರತಿಯು ನೆರವೇರಲಿದೆ. ನೆರೆದಂತಹ ಭಕ್ತಾದಿಗಳಿಗೆ ತದನಂತರ ತೀರ್ಥಪ್ರಸಾದವನ್ನು ವಿನಿಯೋಗಿಸಲಾಗುವುದು. 6ನೇ ತಾರೀಖು ಸೋಮವಾರ ಬೆಳಗ್ಗೆ ಸ್ವಸ್ತಿ ಪುಣ್ಯಾಹ ವಾಚನ, ನಂತರ ಸ್ವಾಮಿಯವರಿಗೆ ಚತುರ್ದಶ ಕಳಸ ಮತ್ತು ಸಪ್ತ ಕಳಸಗಳಿಂದ ವಿಶೇಷ ಅಭಿಷೇಕವನ್ನು ಮಾಡಿ ಅಲಂಕಾರ ಮಾಡಲಾಗುವುದು. ತದನಂತರ ಕುಂಭಾರಾಧನೆ, ಹಿಂಕಾರಾದಿ ಹೋಮ, ಮೂರ್ತಿ ಹೋಮ, ಪ್ರಧಾನ ಹೋಮ, ಪವಿತ್ರ ಧಾರಣೆ, ನಿವೇದನೆ, ರಾಜಾಶೀರ್ವಾದ ಕಾರ್ಯಕ್ರಮಗಳು ಜರುಗಲಿದ್ದು, ಸ್ವಾಮಿಯವರಿಗೆ ಮಹಾಮಂಗಳಾರತಿಯನ್ನು ಮಾಡಿ ತೀರ್ಥಪ್ರಸಾದವನ್ನು ವಿನಿಯೋಗಿಸಲಾಗುವುದು. ಸಂಜೆ 5:30ಕ್ಕೆ ಸ್ವಸ್ತಿ ಪುಣ್ಯಾಹ ವಾಚನ, ಕುಂಭಾರಾಧನೆ, ತದುಕ್ತಗಮ ಹೋಮಗಳು, ಸರ್ವದೈವತ್ಯ ಹೋಮ, ಪ್ರಧಾನ ಹೋಮ, ಶಯನೋತ್ಸವಗಳು ಜರುಗಲಿದ್ದು, ಸ್ವಾಮಿಯವರಿಗೆ ಮಹಾಮಂಗಳಾರತಿಯು ನೆರವೇರಲಿದೆ. ನಂತರ ನೆರೆದ ಭಕ್ತಾದಿಗಳಿಗೆ ತೀರ್ಥಪ್ರಸಾದ ವಿನಿಯೋಗಿಸಲಾಗುವುದು. 7ನೇ ತಾರೀಖು ಮಂಗಳವಾರ ಬೆಳಗ್ಗೆ ಸ್ವಸ್ತಿ ಪುಣ್ಯಾಹ ವಾಚನ, ನಂತರ ಸ್ವಾಮಿಯವರಿಗೆ ಸುಪ್ರಭಾತ ಸೇವೆ ಹಾಗೂ ವಿಶೇಷ ಅಲಂಕಾರವನ್ನು ಮಾಡಿ ಕುಂಭಾರಾಧನೆ, ತದುಕ್ತ ಹೋಮಗಳು, ಪವಿತ್ರ ಆಕರ್ಷಣೆ, ತ್ರಯಾಗ್ನಿಯಲ್ಲಿ ಪೂರ್ಣಾಹುತಿ, ಚತುರ್ವೇದ ಪಾರಾಯಣ, ನಿವೇದನೆ, ಬಲಿಹರಣ, ರಾಜಾಶೀರ್ವಾದ ಕಾರ್ಯಕ್ರಮಗಳು ಜರುಗಲಿದ್ದು, ಸ್ವಾಮಿಗೆ ಮಹಾಮಂಗಳಾರತಿಯು ನೆರವೇರಲಿದೆ.
ತದನಂತರ ಅಕ್ಷತಾರೋಹಣೆ, ಮಹಾಶೀರ್ವಾದ ಕಾರ್ಯಕ್ರಮಗಳು ಹಾಗೂ ನೆರೆದ ಭಕ್ತರಿಗೆ ತೀರ್ಥಪ್ರಸಾದ ವಿನಿಯೋಗವಿರುತ್ತದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ದೇವಾಲಯಕ್ಕೆ ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಲಾಗಿದೆ. ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀ ಎಂ ಬದರಿನಾಥ್ ಮತ್ತು ಕುಟುಂಬಸ್ಥರು ಹಾಗೂ ದೇವಾಲಯದ ಸೇವಾಕರ್ತರಾದ ಶ್ರೀಮತಿ ನೀಲಾ ಸೋಮಶೇಖರ್ ಮತ್ತು ಕುಟುಂಬಸ್ಥರು, ಭಕ್ತಾದಿಗಳು ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರಿದ್ದಾರೆ.